ಆಕಾಶ, ಭೂಮಿ, ವಾಯು, ನೀರು, ಅಗ್ನಿ, ಈ ಐದು ಪಂಚಮಹಾಭೂತಗಳು. ಇಡೀ ಸೃಷ್ಟಿಯಲ್ಲಿ ಇರೋದು ಈ ಐದೈದು, ಅಲ್ಲದ್ದಿಲ್ಲ ಅಂತ. ಪಂಚಭೂತಗಳಲ್ಲಿ ಲೀನ ಆಯಿತು ಅಂದರೆ ಇಲ್ಲಿ ಒಳಗೊಂದು ಓಡಾಡ್ತಾ ಇತ್ತಲ್ಲ, ಗಾಳಿ ಎಲ್ಲೋಯ್ತು, ಅದು ಹೊರಗಿದೆ. ಇಲ್ಲೊಂದು ಜಾಗ ಇತ್ತಲ್ಲ, ಅದೆಲ್ಲೋಯ್ತು, ಅದು ಹೊರಗಿದೆ. ನೀರು ನೀರು ಅದು ನೀರಿನ ಹನಿಯಾಗಿ ಹೋಯ್ತು, ನೀರಿನ ಅಣುವಾಗಿ ಹೋಯ್ತದು. ಹನ್ನೊಂದನೆಯ ಇಂದ್ರಿಯ ಮನಸ್ಸು.
ಯಾವುದು? ಮನಸ್ಸು.
ಮನಸ್ಸನ್ನು ಇಂದ್ರಿಯ ಅಂತಲೇ ಕರೀತಾರೆ. ಇಷ್ಟೇ ಅಲ್ಲ, ಇದರಲ್ಲಿ ಇನ್ನಷ್ಟು ಅಂಶ ಇದೆ. ಇಚ್ಛಾ ದ್ವೇಷ ಸುಖಂ ದುಃಖಂ ಸಂಘಾತಶ್ಚೇತನಾಧೃತಿ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ವಿದ್ವಾನ್ jagadisha sharma sampa ಸರ್. ಸರ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು ಹದಿಮೂರನೇ ಅಧ್ಯಾಯದಲ್ಲಿದ್ದೀವಿ, ಅಂದರೆ ಭಗವದ್ಗೀತೆಯ ಗೀತ ಪರ್ವದಲ್ಲಿದ್ದೀವಿ. ಗೀತ ಪರ್ವದ ಒಂದು ದೊಡ್ಡ ಅಧ್ಯಾಯ. ಆ ಅಧ್ಯಾಯದಲ್ಲಿ ಸಣ್ಣ ಸಣ್ಣ ಅಧ್ಯಾಯಗಳಿವೆ. ಆ ಅಧ್ಯಾಯಗಳನ್ನ ಈಗ ಮುಗಿಸ್ಕೊಂಡು ಹನ್ನೆರಡು ಅಧ್ಯಾಯಗಳನ್ನ ಮುಗಿಸ್ಕೊಂಡು ಹದಿಮೂರನೇ ಅಧ್ಯಾಯಕ್ಕೆ ಕಳೆದ ಸಂಚಿಕೆಯಲ್ಲಿ ಕಾಲಿಟ್ಟಿದ್ದೀವಿ. ಅದುವೇ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಮೊದಲ ಸಂಚಿಕೆ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ನೋಡಿ. ಸೊ ಇಂಟ್ರೊಡಕ್ಟರಿ ಆಗಿ ಒಂದು ಕೃಷ್ಣ ಕ್ಷೇತ್ರ ಅಂದ್ರೇನು, ಕ್ಷೇತ್ರಜ್ಞ ಅಂದರೆ ಯಾರು ಅನ್ನೋದನ್ನು ಹೇಳ್ದ. ಮತ್ತು ಅದರ ಮಧ್ಯದಲ್ಲಿ ನಾವು ಚಾರ್ವಾಕ ಧರ್ಮದ ಬಗ್ಗೆ, ಚಾರ್ವಾಕ ಪಂಥದ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳು ಮಾತಾಡಿದ್ವಿ ಸರ್.
ಕೃಷ್ಣ ಈಗ ಕ್ಷೇತ್ರ ಕ್ಷೇತ್ರಜ್ಞ ಅಂತ ಎರಡಿದೆ ಅಂತ ಹೇಳ್ತಾ, ಅದು ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಒಂದು ಒಂದು ಟೆಕ್ಸ್ಟ್ ಬುಕ್ಕಾಗಿ ಇದನ್ನು ಕೊಡೋದಾದರೆ ಎಷ್ಟು ನೀಟಾದ ಟೆಕ್ಸ್ಟ್ ಬುಕ್ ಅಲ್ವಾ ಅಂತ ಅನ್ಸ್ಬಿಡತ್ತೆ ಅಂತ. ಅಂದರೆ ಶುರು ಮಾಡುವಾಗ ಕ್ಷೇತ್ರ ಕ್ಷೇತ್ರಜ್ಞ ಅಂತ ಎರಡಿದೆ, ಆ ಕ್ಷೇತ್ರ ಕ್ಷೇತ್ರಜ್ಞರ ಜ್ಞಾನವೇ ಜ್ಞಾನ ಅಂತ ಹೇಳಿಕೊಂಡು, ಕ್ಷೇತ್ರ ಅಂದರೆ ಈ ಶರೀರ, ಕ್ಷೇತ್ರಜ್ಞ ಯಾರು ಅಂದರೆ ನಾನು, ಎಲ್ಲ ಶರೀರದಲ್ಲಿರೋದು ಅಂತ ಒಂದು ಪೀಠಿಕೆ ಆಗಿಬಿಡ್ತು ಈಗ. ಅಂದರೆ ಕ್ಷೇತ್ರ ಅಂದರೆ ಜಗತ್ತು, ಕ್ಷೇತ್ರಜ್ಞ ಅಂದರೆ ಭಗವಂತ ಅಂತ ಹೇಳ್ದಂಗಾಯ್ತು ಈಗ. ಕ್ಷೇತ್ರ ಅಂದರೆ ಜಗತ್ತು, ಅಂದರೆ ಇದಂ ಶರೀರಂ ಅಂತ ಹೇಳುವಾಗ ಎಲ್ಲದಕ್ಕೂ ಒಂದು, ಎಲ್ಲದರಲ್ಲೂ ಇರುವ ಅಂತ ಬಂದಾಗ, ಹಾಗಾಗಿ ಜಗತ್ತು ಮತ್ತು ಭಗವಂತ ಅಂತ ಎರಡನ್ನು ಹೇಳ್ದಾಗಾಯ್ತು ಅವನು. ಅದೇಳಿ ಈಗ ಮತ್ತೆ ಅದನ್ನು ವಿಸ್ತರಿಸ್ತಾನೆ, ಏನಿದೆ ಅಂತ, ಈ ಶರೀರದಲ್ಲಿ ಏನಿದೆ ಅಂತ ಹೇಳ್ತಾ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವಚ ಇಂದ್ರಿಯಾಣಿ ದಶೈಕಂಚ ಪಂಚಚೇಂದ್ರಿಯ ಗೋಚರಾಹ.
ಮಹಾಭೂತಾನಿ, ಮಹಾಭೂತಗಳು ಅಂದರೆ ಪಂಚಮಹಾಭೂತಗಳು ಅಂತ ಹೇಳ್ತೀವಿ ನಾವು. ಪೃಥಿವ್ಯಪ್ ತೇಜೋ ವಾಯುರಾಕಾಶ ಅಂತ ಐದು ಮಹಾಭೂತಗಳಿಂದ ಸೃಷ್ಟಿಯಾಗಿದೆ ಅಂತ. ಅಂದರೆ ಒಂದು ಭೂಮಿ ಅಂದರೆ ಮಣ್ಣು, ಇನ್ನೊಂದು ನೀರು, ಇನ್ನೊಂದು ಅಗ್ನಿ, ಅಗ್ನಿ ಅಂದರೆ ಉಷ್ಣತೆ ಅಂತ ಹೇಳ್ತೀವಲ್ಲ ಅದು, ಇನ್ನೊಂದು ವಾಯು, ಮತ್ತೊಂದು ಆಕಾಶ ಅಂತ ಐದಿದೆ ಅಂತ. ಇವುಗಳನ್ನು ಪಂಚಮಹಾಭೂತಗಳು ಅಂತ ಕರಿತೀವಿ. ಆಕಾಶ, ಭೂಮಿ, ವಾಯು, ನೀರು, ಅಗ್ನಿ, ಈ ಐದು ಪಂಚಮಹಾಭೂತಗಳು. ಇಡೀ ಸೃಷ್ಟಿಯಲ್ಲಿ ಇರೋದು ಈ ಐದೈದು, ಅಲ್ಲದ್ದಿಲ್ಲ ಅಂತ. ಸೃಷ್ಟಿಯಲ್ಲಿ ಇರುವ ಎಲ್ಲ ವಸ್ತುಗಳಾಗಿ ನಮಗೇನು ಕಾಣಿಸುತ್ತೋ ಇವೆಲ್ಲ ಮಣ್ಣೆ. ಯಾವುದು ಮಣ್ಣಲ್ಲಿ ಮಣ್ಣಾಗತ್ತೋ ಅದಷ್ಟು ಮಣ್ಣೆ. ಅದು ಮಣ್ಣಿನಿಂದಲೇ ಆಗಿದೆ, ಮಣ್ಣಲ್ಲೇ ಮುಕ್ತಾಯ ಆಗುತ್ತೆ.
ನಾವು ಸುದ್ದಿ ವಾಹಿನಿಗಳಲ್ಲಿ ಯಾರಾದರೂ ತೀರ್ಕೊಂಡು ಅವ್ರದ್ದು ಅಂತ್ಯಕ್ರಿಯೆ ಆದಾಗ ಪಂಚಭೂತಗಳಲ್ಲಿ ಲೀನರಾದರು ಅಂತಲೇ ಬರಿತೀವಿ.
ಹೌದು, ಅದು ತುಂಬ ಕರೆಕ್ಟಾದ ಶಬ್ದ ಅದು.
ಹಾಂ, ನೋಡಿ, ನಮಗೂ ಅದನ್ನು ಕೇಳಿದರೆ ಅಂದರೆ ಯಾರು ಬರೀತಾರೋ ಅವ್ರಿಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲದಿರ್ಬೋದು, ಬಟ್ ಅದು ಬಂದ್ಬಿಟ್ಟಿದೆ,
ಹಾಗೆ ಬಂದಿದೆ ಅದು, ಹಾಗೆ ಬಂದಿದೆ. ಈ ಶಬ್ದ ನೀವು ಹೊರ ಜಗತ್ತಲ್ಲಿ ನೋಡೋಕ್ಕಾಗಲ್ಲ. ಭಾರತದಲ್ಲಿ ಇದಿಷ್ಟು ಹೇಗೆ ಇನ್ಬಿಲ್ಟ್ ಆಗಿ ಬರುತ್ತೆ ಅನ್ನೋದಕ್ಕೆ ಆ ಪಾರ್ಥಿವ ಶರೀರ ಅಂತ. ಪಾರ್ಥಿವ ಅಂದರೆ ಮಣ್ಣಿನ ಶರೀರ, ಮಣ್ಣಿನಿಂದಾದ ಶರೀರ ಅಂತ. ಪೃಥಾ ಅಂದರೆ ಭೂಮಿ ಅಂತ, ಪಾರ್ಥಿವ ಅಂದರೆ ಅವಳಿಗೆ ಸಂಬಂಧಿಸಿದ್ದು ಅನ್ನೋ ಅರ್ಥ. ಪಾರ್ಥಿವ ಶರೀರ ಅಂದರೆ ಮಣ್ಣು ಅಂತ, ಮಣ್ಣಿಂದ ಬಂದ ದೇಹ ಮಣ್ಣಾಯಿತು ಅಂತ. ಅಲ್ಲಿ ಈ ಪಂಚಭೂತಗಳಲ್ಲಿ ವಿಲೀನರಾದು ಅನ್ನೋದು ಸರಿ ಇದೆ, ಮಣ್ಣಿನಲ್ಲಿ ಮಣ್ಣಿನಿಂದ ಬಂದ ದೇಹ ಮಣ್ಣಾಯಿತು ಅನ್ನೋದು ಸರಿ ಇದೆ. ಮಣ್ಣಿನ ಅಂಶ ಜಾಸ್ತಿ ಇದೆ ದೇಹದಲ್ಲಿ. ಈ ದೇಹದಲ್ಲಿ ಪಂಚಭೂತಗಳಿವೆ. ಈ ಈ ಸಾಲಿಡ್ಡಾಗಿ ಏನು ಸಿಗ್ತಾ ಇದೆಯೋ ಇದೆಲ್ಲ ಮಣ್ಣಿನ ಅಂಶ. ಇನ್ನೊಂದು ಜಲ, ನೀರಿನ ಅಂಶ ಅಂತ. ನೀರಿನ ಅಂಶ ಇದೆ ದೇಹದಲ್ಲಿ, ರಕ್ತವೋ ಇನ್ನೊಂದೋ ಆರ್ದ್ರ ಅಂತ ಏನಿದೆ, ದ್ರವ ಅಂತ ಹೇಳ್ತೀವಲ್ಲ ಅದಿದೆ. ಆಮೇಲೆ ಇಲ್ಲಿ ತೇಜಸ್ಸಿದೆ ನಮ್ಮೊಳಗೆ, ನಮ್ಮೊಳಗೊಂದು ಬಿಸಿ ಇದೆ. ಯಾರಾದರೂ ಸತ್ತಾಗ ದೇಹದ ಬಿಸಿ ಆರಿತು ಅಂತ ಹೇಳ್ತಾರೆ ಅಲ್ವಾ, ದೇಹ ತಣ್ಣಗಾಯಿತು ಅಂತ.
ದೇಹ ತಣ್ಣಗಾಯಿತು ಅಂತ.
ತಣ್ಣಗಾಯಿತು ಅಂದ್ರೆ ಏನು ಅಂದರೆ, ಇಲ್ಲಿ ಅಗ್ನಿತತ್ವ ಇತ್ತು, ಬಿಸಿ ಇತ್ತು, ಬಿಸಿ ಇರಬೇಕು. ಬಿಸಿ ಇಲ್ಲ ಅಂತಂದರೆ ಸಾವು ಅದು ಅಂತ. ಅದರಿಂದ ಮೂರು ಭೂತಗಳಿದ್ದಾಗಲೇ ದೇಹ ಇದೆ ಅಂತಾಯಿತು. ಆಮೇಲೆ ವಾಯು ಇದೆ, ಉಸಿರಾಡ್ತೀವಿ, ಉಸಿ ಗಾಳಿ ಇಲ್ಲದೆ ಇದ್ದರೆ ಉಸಿರಾಟ ನಿಂತಿತು ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಯಾವುದಿಲ್ಲದೆ ಇದ್ರೂ ಬದುಕು ನಿಲ್ಲತ್ತೆ.
ಕರೆಕ್ಟ್.
ಇನ್ನೊಂದು ಆಕಾಶ ಅಂತ. ಆಕಾಶ ಅನ್ನೋದಕ್ಕೆ ಅವಕಾಶ ಅಂತ ಅರ್ಥ, ಸ್ಪೇಸ್ ಅಂತ ಅರ್ಥ.
ಹ್ಞೂ ಹ್ಞೂ
ಅಂದರೆ ಈಗ ನಾವು ಆಕಾಶ ಅಂತಂದರೆ ಮೇಲಿದೆ ಅಂತ ಹೇಳ್ತೀವಲ್ಲ, ಅಲ್ಲ, ಆಕಾಶ ಎಲ್ಲ ಕಡೆಗೂ ಇದೆ. ಆಕಾಶದಲ್ಲೇ ಭೂಮಿ ಇದೆ. ನಮಗೆ ಭೂಮಿ ಇಲ್ಲಿದೆ, ಆಕಾಶ ಇಲ್ಲಿದೆ, ಭೂಮಿ ಬೇರೆ, ಬಾ ಬಾನು ಬೇರೆ, ಬಾನು ಮೇಲಿದೆ, ಆಕಾಶ ಅಲ್ಲ ಭೂಮಿ ಕೆಳಗಿದೆ ಅಂತ ಅಂದ್ಕೊಳ್ತೀವಲ್ಲ. ವಿಜ್ಞಾನ ಓದಿದ್ರೂ ಗೊತ್ತಾಗುತ್ತೆ ಆಕಾಶದಲ್ಲೇ ಭೂಮಿ ಇರೋದು ಅಂತ, ಸ್ಪೇಸಲ್ಲೇ ಇರೋದು ಭೂಮಿನೂ ಅಂತ. ಆ ಸ್ಪೇಸ್ ಅನ್ನೋದು ಅಲ್ಲಿ ಅಲ್ಲ, ಇಲ್ಲೂ ಇರೋದು ಸ್ಪೇಸೇ, ನಮ್ಮ ಎದುರಿಗಿರೋದು ಸ್ಪೇಸೇ.
ನಮ್ಮ ಎದುರಿಗೆ ಸ್ಪೇಸ್ ಇದೆ, ನಾನು ಅಲ್ಲೋಗಿ ನಿಂತ್ಕೊಳ್ತೀನಿ, ಆ ಸ್ಪೇಸಿಗೆ ಹೋಗಿ ನಿಂತೆ ನಾನು. ಆಗ ನಾನು ಮೊದಲು ಬಿಟ್ಟ ಜಾಗ ಇದೆಯಲ್ಲ, ಅಲ್ಲೇನು ಉಳೀತು ಅಂದರೆ ಸ್ಪೇಸ್ ಉಳೀತಲ್ಲಿ, ಆಕಾಶ ಉಳೀತು. ಆಕಾಶ ಅನ್ನೋದಕ್ಕೆ ಅವಕಾಶ ಅಂತ ಅರ್ಥ, ಖಾಲಿ ಜಾಗ ಅಥವಾ ಜಾಗ ಅಂತ ಹೇಳ್ತೀವಲ್ಲ ಅದು ನಿರ್ವಾತ.
ನಿರ್ವಾತ. ಹ್ಞೂ
ದೇಹದ ಒಳಗೆ ಅದಿದೆ, ದೇಹದ ಒಳಗೆ ಖಾಲಿ ಜಾಗಗಳಿವೆ ಅನ್ನೋದು ಒಂದು, ದೇಹ ಇರೋದು ಅದರಲ್ಲೇ ಅನ್ನೋದು ಒಂದು ಅಂತ. ಹೀಗಾಗಿ ಪಂಚಭೂತಗಳಿಂದ ಈ ದೇಹ ಆಗಿದೆ, ಪಂಚಭೂತಗಳಿಂದಲೇ ಸೃಷ್ಟಿಯೂ ಆಗಿದೆ ಅಂತ. ಭೂಮಿ ಅಂತಂದರೆ ಭೂಮಿಯಲ್ಲಿ ಇರುವ ಎಲ್ಲವೂ ಇವುಗಳಿಂದಲೇ ಆಗಿವೆ ಅಂತ. ಈ ಪಂಚಭೂತಗಳ ಏನು ಒಟ್ಟಾಗುವಿಕೆಯೇ ಸೃಷ್ಟಿ. ಈ ಐದು ಸೇರಿಕೊಂಡ್ರೆ ಅದು ಸೃಷ್ಟಿಯಾಗತ್ತೆ. ಅಲ್ಲಿ ಆಕಾಶ ಇದೆ, ಅಲ್ಲಿ ಗಾಳಿ ಇದೆ, ಅಲ್ಲಿ ನೀರಿದೆ, ಅಲ್ಲಿ ಉಷ್ಣತೆ ಇದೆ, ಅಗ್ನಿ ಇದೆ, ಮತ್ತು ಭೂಮಿ ಇದೆ, ಮಣ್ಣಿದೆ ಅಂತ. ಇಡೀ ಭೂಮಂಡಲದಲ್ಲಿ ಇದಿಷ್ಟು ಇದೆ. ಮಹಾಭೂತಾನಿ ಶರೀರಕ್ಕೆ ಅಂತ ತಗೊಂಡ್ರೆ ಈ ಮಹಾಭೂತಗಳಿವೆ ಅಂತ. ಹಾಗಾಗಿಯೇ ಪಂಚಭೂತಗಳಲ್ಲಿ ಲೀನವಾಯಿತು ಅಂತ. ಲೀನವಾಯಿತು ಅಂದರೆ ಅದೆಷ್ಟು ಚೆನ್ನಾಗಿರುವ ಶಬ್ದ ಅಂದರೆ ಅದು ಅಧ್ಯಾತ್ಮ ಅಲ್ಲದೆ ಬೇರೆ ಏನೂ ಅಲ್ಲ ಅಂತ. ಮರ್ಜಾಯಿತು ಅಂತ, ಲೀನ ಅನ್ನೋದಕ್ಕೆ ಮರ್ಜ್ ಅಂತ ಅರ್ಥ. ಲಯವಾಯಿತು, ಈ ಲಿಂಗೈಕ್ಯರಾದರು, ಶಿವೈಕ್ಯರಾದರು ಅಂತೆಲ್ಲ ಬರುತ್ತಲ್ಲ, ಮರ್ಜಾಯಿತು ಅಂತ ಹೇಳುತ್ತೆ. ಮರ್ಜಾಯಿತು ಅಂದರೆ ಇದು ಹೋಗಿ ಅದರಲ್ಲಿ ಸೇರಿಕೊಂಡಿತು ಅಂತ,
ಇದರ ಅಸ್ತಿತ್ವ ಉಳಿಲಿಲ್ಲ ಅಂತ.
ಇದಾಗಿ ಉಳಿಲಿಲ್ಲ ಅಂತ, ಅಸ್ತಿತ್ವ ಉಳಿತು, ಅದಾಗಿ ಉಳಿತು ಅಂತ, ಅದರಲ್ಲಿ ಸೇರಿಕೊಳ್ಳುತ್ತು ಅಂತ.
ಹ್ಞೂ ಇದಾಗಿ ಉಳಿಲಿಲ್ಲ.
ಪಂಚಭೂತಗಳಲ್ಲಿ ಲೀನ ಆಯಿತು ಅಂದರೆ ಇಲ್ಲಿ ಒಳಗೊಂದು ಓಡಾಡ್ತಾ ಇತ್ತಲ್ಲ, ಗಾಳಿ ಎಲ್ಲೋಯ್ತು, ಅದು ಹೊರಗಿದೆ. ಇಲ್ಲೊಂದು ಜಾಗ ಇತ್ತಲ್ಲ, ಅದೆಲ್ಲೋಯ್ತು, ಅದು ಹೊರಗಿದೆ. ನೀರು ನೀರು ಅದು ನೀರಿನ ಹನಿಯಾಗಿ ಹೋಯ್ತು, ನೀರಿನ ಅಣುವಾಗಿ ಹೋಯ್ತದು. ಉಳಿದ ಭಾಗ, ಸಾಲಿಡ್ಡಾದ ಭಾಗ ಮಣ್ಣಾಯಿತು ಅಂತ. ಪಂಚ ಯಾವುದ್ಯಾವುದು ಯಾವುದು ಯಾವುದರ ಭಾಗವಾಗಿ ಇಲ್ಲಿ ಕಾಣಿಸಿಕೊಂಡಿತ್ತೋ ಅದದು ಅದದರಲ್ಲಿ ಸೇರಿ ಹೋಯಿತು ಅಂತ. ಹಾಗೆ ಐದು ಭೂತಗಳು. ಆಮೇಲೆ ಅಹಂಕಾರ ಅಂತ. ಈ ಅಹಂಕಾರ ಅಂತ ಅಂದರೆ ಕನ್ನಡದ ಅಹಂಕಾರ ಅಲ್ಲ.
ಹ್ಞೂ
ಕನ್ನಡದ ಅಹಂಕಾರಕ್ಕೂ ಇಲ್ಲಿ ಅಹಂಕಾರ ಅಂತ ಬಳಸ್ತೀವಲ್ಲ, ಇದೇ ಕಾರಣ. ಅಹಂಕಾರ ಅಂದರೆ ಅಹಂ ಅಂದರೆ ನಾನು, ನಾನು ಅನ್ನುವ ಒಂದು ಭಾವ, ಅದನ್ನು ನೀನು ಅರ್ಥಪಡಿಸೋದಕ್ಕೆ ಹೇಳ್ತಾ ಹೋಗೋದು ನಾನು, ಶಾಸ್ತ್ರೀಯ ಶಬ್ದಗಳು ಬೇರೆ ಥರ ಹೇಳುತ್ತೆ. ನಾನು ಅನ್ನುವ ಒಂದು ಫೀಲ್ ಬರುತ್ತಲ್ಲ ನನಗೆ, ನಾನು ಅನ್ನುವ ಪ್ರಜ್ಞೆ ಭಾಳ ಚೆನ್ನಾಗಿರೋ ಶಬ್ದ ಅದು.
ಪ್ರಜ್ಞೆ, ನಾನು ಅನ್ನೋ ಪ್ರಜ್ಞೆ.
ನಾನು ಅನ್ನುವ ಪ್ರಜ್ಞೆಯೇ ಅಹಂಕಾರ, ಅಹಂ ಎನ್ನುವ ಪ್ರಜ್ಞೆ. ಹೊರಗಡೆ ಯಾಕೆ ಅಹಂ ಅಂತ ಬಳಸ್ತೀವಿ ಅಂದರೆ, ಇದು ಜಾಸ್ತಿ ಆಗ್ಬಿಟ್ರೆ ನಾನೇ ಎನ್ನುವ ಪ್ರಜ್ಞೆ ಬಂದ್ಬಿಡುತ್ತಲ್ಲ, ಅದನ್ನು ಅಹಂಕಾರ ಅಂತ ಬಳಸ್ತಾ ಇದ್ದೀವಿ. ನಾನು ಅಂತ ಒಂದು ಪ್ರಜ್ಞೆ ಇದೆ, ಅದು ಅಸ್ಮಿತೆ, ಅದು ಅಸ್ತಿತ್ವ. ಅಸ್ತಿತ್ವದ ಪ್ರಜ್ಞೆ ಇಲ್ಲದೆ ಇದ್ದರೆ ಕೆಲಸ ಆಗೋಲ್ಲ. ನಾನು ಅಂತ ಒಬ್ಬ ಇದ್ದೀನಿ ಅಂತ ನನಗೆ ಪ್ರಜ್ಞೆ ಇದ್ದಾಗ ಮಾತ್ರ ನಾನೇನೋ ಮಾಡೋದಕ್ಕೆ ಸಾಧ್ಯ. ಅಹಂಕಾರ ಇದು ಸುಮ್ಮನೆ ಅರ್ಥ ಮಾಡಿಸೋದಕ್ಕೆ ಹೇಳಿದ್ದು. ಇವೆಲ್ಲ ಭಾಳ ತಾತ್ವಿಕ ಶಬ್ದಗಳು. ಇವುಗಳಿಗೆ ಸಾಂಖ್ಯರ ವ್ಯಾಖ್ಯಾನ, ಯೋಗದ ವ್ಯಾಖ್ಯಾನ, ತರ್ಕದ ವ್ಯಾಖ್ಯಾನ, ವೇದಾಂತದ ವ್ಯಾಖ್ಯಾನ, ಬೇಕಾದಷ್ಟು ಥರದ ಇವುಗಳಿವೆ. ಇದಕ್ಕೆಲ್ಲ ಬಹಳ ವಿಸ್ತಾರವಾದದ್ದು. ಈಗ ಇಷ್ಟ ಅಂದ್ಕೊಳ್ಳೋಣ. ಬುದ್ಧಿ ಅಂತ ಇನ್ನೊಂದು ಬುದ್ಧಿ ಅಂತ ಇದೆ. ಇನ್ನೊಂದು ಅವ್ಯಕ್ತ ಅಂತ, ಮೂಲ ಪ್ರಕೃತಿ ಅಂತ ಕರೀತಾರೆ. ಈಗ ಶಬ್ದ ಮಾತ್ರ ಹೇಳೋಣ, ಅದರ ವಿಸ್ತಾರಕ್ಕೆ ಹೋಗೋದು ಬೇಡ. ಮೂಲ ಪ್ರಕೃತಿ. ಇಂದ್ರಿಯಾಣಿ ದಶ, ಹತ್ತು ಇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು. ಕಣ್ಣು, ಕಿವಿ, ಮೂಗು, ಬಾಯಿ ಇವುಗಳು, ಮಾತು, ಆಮೇಲೆ ವಿಸರ್ಜನಾಂಗಗಳು, ಕೈಕಾಲು, ಇವುಗಳು
ಕರ್ಮೇಂದ್ರಿಯಗಳು.
ಕರ್ಮೇಂದ್ರಿಯಗಳು. ದಶ ಏಕಂಚ, ಹನ್ನೊಂದನೆಯದ್ದು, ಹನ್ನೊಂದನೆಯ ಇಂದ್ರಿಯ ಮನಸ್ಸು.
ಯಾವುದು? ಮನಸ್ಸು.
ಮನಸ್ಸನ್ನು ಇಂದ್ರಿಯ ಅಂತಲೇ ಕರೀತಾರೆ, ಮನಸ್ಸನ್ನು ಇಂದ್ರಿಯ ಅಂತಲೇ ಕರೀತಾರೆ. ಹನ್ನೊಂದು ಇಂದ್ರಿಯಗಳು. ಮತ್ತು ಇಂದ್ರಿಯ ಗೋಚರಾಹ, ಇಂದ್ರಿಯಗಳಿಗೆ ಕಾಣಿಸುತ್ತವೆಯಲ್ಲ ಅವು ಐದು. ಜ್ಞಾನೇಂದ್ರಿಯಗಳು ಅಂತ ಕರಿತೀವಲ್ಲ, ಅವುಗಳಿಗೆ ಕಾಣಿಸಿಕೊಳ್ತವಲ್ಲ ಅವು ಕಾಣಿಸಿಕೊಳ್ತವಲ್ಲ ಅಂದರೆ ಅವು ಯಾವುದನ್ನು ಫೀಲ್ ಮಾಡ್ತವೋ ಅದು ಅಂತ. ಉದಾಹರಣೆ ಕಣ್ಣು, ಕಣ್ಣು ನೋಡತ್ತೆ ದೃಶ್ಯ, ಕಿವಿ ಕೇಳತ್ತೆ ಶಬ್ದ, ಮೂಗು ಆಘ್ರಾಣಿಸತ್ತೆ ವಾಸನೆ, ಚರ್ಮಕ್ಕೆ ಸ್ಪರ್ಶ ಆಗತ್ತೆ ಸ್ಪರ್ಶ, ನಾಲಗೆಗೆ ರುಚಿ ಗೊತ್ತಾಗತ್ತೆ ರುಚಿ. ಶಬ್ದ ಸ್ಪರ್ಶ ರೂಪ ರಸ ಗಂಧ ಅಂತ. ರುಚಿಯನ್ನು ರಸ ಅಂತ ಕರೆದ್ರು. ಕಿವಿ ಶಬ್ದ, ಶ್ರವಣೇಂದ್ರಿಯಕ್ಕೆ ಶಬ್ದ, ಇದಕ್ಕೆ ಸ್ಪರ್ಶೇಂದ್ರಿಯಕ್ಕೆ ಚರ್ಮಕ್ಕೆ ಸ್ಪರ್ಶ, ರೂಪ, ಕಣ್ಣು ನೋಡೋದು ರೂಪವನ್ನು ಅಂತ, ಕಲರನ್ನು ಬಣ್ಣ ಅಂತ ಹೇಳ್ತೀವಲ್ಲ, ಬಣ್ಣದ ಮೂಲಕನೇ ಗುರುತಿಸತ್ತೆ ಅದು ಅಂತ. ಶಬ್ದ ಸ್ಪರ್ಶ ರೂಪ ರಸ, ರುಚಿ ಅನ್ನೋದು ಅದು ರಸ, ಗಂಧ ಅಂದರೆ ವಾಸನೆ ಅಂತ ಹೇಳ್ತೀವಲ್ಲ ಅದು. ಈ ಐದು ಇಂದ್ರಿಯಗಳಿಗೆ ಕಾಣಿಸುವ ಐದು. ಇದು ಕ್ಷೇತ್ರದಲ್ಲಿ ಏನೆಲ್ಲ ಇದೆ ಅಂತ ಹೇಳ್ತಾ ಹೋಗಿದ್ದವನು. ಇದಂ ಶರೀರಂ ಕೌಂತೇಯ ಅಂತ ಹೇಳ್ದ. ಈ ಶರೀರವೇ ಕ್ಷೇತ್ರ ಅಂತ. ಶರೀರ ಅಂದರೆ ಯಾವುದು ಹಾಗಿದ್ರೆ, ಯಾವುದನ್ನ ಶರೀರ ಅಂತ ಹೇಳ್ತೀರಿ ಹಾಗಿದ್ರೆ ಅಂತ ಪ್ರಶ್ನೆ ಕೇಳಿದರೆ, ಐದು ಮಹಾಭೂತಗಳು ಮತ್ತು ಅಹಂಕಾರ, ಒಳಗೆ ಇರುವ ಅಹಂಕಾರ ತತ್ವ, ಬುದ್ಧಿ ತತ್ವ, ಮೂಲ ಪ್ರಕೃತಿ ಮತ್ತು ಹತ್ತು ಇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಮನಸ್ಸು ಮತ್ತು ಶಬ್ದ ಸ್ಪರ್ಶ ರೂಪರಸ ಗಂಧ, ತನ್ಮಾತ್ರೆಗಳು ಅಂತ ಕರಿತಾವೆ ಅವುಗಳನ್ನು, ಪಂಚ ತನ್ಮಾತ್ರೆಗಳು ಅಂತ ಕರೀತಾರೆ ಶಬ್ದ ಸ್ಪರ್ಶ ರೂಪರಸಗಂಧಗಳನ್ನು.
ತನ್ಮಾತ್ರೆಗಳು.
ಇವಿಷ್ಟು ಸೇರಿದ್ದು ಶರೀರ ಅಂತ. ಸಂಘಾತ ಅಂತ ಹೇಳುತ್ತೆ ಈ ಸರಿಯಾದ ಶಬ್ದ ಇದಕ್ಕೆ. ಸಂಘಾತ ಅಂದರೆ ಇವುಗಳೆಲ್ಲ ಒಟ್ಟುಗೂಡಿರೋದು ಅಂತ. ಇವೆಲ್ಲವೂ ಒಟ್ಟುಗೂಡಿರುವುದಕ್ಕೆ ಶರೀರ ಅಂತ ಹೆಸರು. ಪಂಚಭೂತಗಳು, ಬುದ್ಧಿ, ಅಹಂಕಾರ, ಬುದ್ಧಿ, ಅವ್ಯಕ್ತ, ಹನ್ನೊಂದು ಇಂದ್ರಿಯಗಳು ಮತ್ತು ತನ್ಮಾತ್ರೆಗಳು, ಇವುಗಳ ಸಂಘಾತ ಒಗ್ಗೂಡುವಿಕೆ ಇದೆಯಲ್ಲ, ಅದಕ್ಕೆ ಶರೀರ ಅಂತ ಹೆಸರು ಅಂತ. ಅದು ಕ್ಷೇತ್ರ. ಇಷ್ಟೇ ಅಲ್ಲ, ಇದರಲ್ಲಿ ಇನ್ನಷ್ಟು ಅಂಶ ಇದೆ.
ಇಚ್ಛಾ ದ್ವೇಷ ಸುಖಂ ದುಃಖಂ ಸಂಘಾತಶ್ಚೇತನಾಧೃತಿ ಏತತ್ ಕ್ಷೇತ್ರಂ ಸಮಾಸೇನ ಸವಿಕಾರ ಮುದಾಹೃತಂ. ಇದರಲ್ಲಿ ಇನ್ನಷ್ಟು ಅಂಶಗಳಿವೆ. ಇಚ್ಛೆ ಅಂತ ಒಂದಿದೆ, ಭಾವ ಅಂತ ತಗೊಂಡ್ರೆ ಕ್ಷೇತ್ರದಲ್ಲಿ ದೇಹದಲ್ಲಿ ಇದೆ, ಇನ್ನೂ ಇದೆ ಅಂತ.
ಕ್ಷೇತ್ರದಲ್ಲೇ.
ಇಚ್ಛೆ ಅಂತ ಒಂದಿದೆ, ದ್ವೇಷ ಅಂತ ಒಂದಿದೆ. ದ್ವೇಷ ಇಚ್ಛೆ ಅಂದರೆ ಇಚ್ಛೆ ಅನ್ನೋದು ನನಗೆ ಬೇಕು ಅಂತ ಅನ್ನಿಸುವ ಭಾವ, ದ್ವೇಷ ಅಂದರೆ ನನಗೆ ಬೇಡ ಅಂತ ಅನ್ನಿಸುವ ಭಾವ. ದ್ವೇಷ ಅಂದರೆ ದ್ವೇಷದ ಕ್ರಿಯೆ ಪ್ರತಿಕ್ರಿಯೆಗಳನ್ನು ನಾವು ದ್ವೇಷ ಅಂತ ಕರಿತೀವಲ್ಲ, ಇದು ಬೇಡ ಅಂತ ಅನ್ಸತ್ತಲ್ಲ, ಅದಕ್ಕೆ ಅದಕ್ಕೆ ದ್ವೇಷ ಅಂತ ಹೇಳ್ತಾರೆ ಅವರು. ಅಂದರೆ ಇಷ್ಟವಾದದ್ದು ಇಷ್ಟವಾಗದ್ದು.
ಎಸ್
ಸುಖ ಸುಖ ದುಃಖ ಅಂತ ಎರಡಿದೆ. ಸುಖ ದುಃಖ ಅಂತ ಎರಡು ಫೀಲ್. ಅದು ನನಗೆ ಏನನ್ನೋ ತಿಂದರೆ ಸುಖ ಆಗತ್ತೆ, ಏನನ್ನೋ ತಿಂದರೆ ದುಃಖ ಆಗತ್ತೆ. ಅಂದರೆ ಇಷ್ಟ ಆಗಲ್ಲ, ನೋವಾಗತ್ತೆ. ಖುಷಿ ಆಗತ್ತೆ, ಖುಷಿ ಆಗಲ್ಲ. ಎಲ್ಲೋ ಹೋದರೂ ಖುಷಿ ಆಗತ್ತೆ, ಎಲ್ಲೋ ಹೋದರೂ ಖುಷಿ ಆಗಲ್ಲ. ಯಾರನ್ನೋ ಮೀಟ್ ಮಾಡಿದರೆ ಖುಷಿ ಆಗತ್ತೆ, ಯಾರದೋ ಜೊತೆಗಿದ್ದರೆ ಖುಷಿ ಆಗಲ್ಲ. ಇದು ಸುಖ ದುಃಖ ಇವುಗಳಿವೆ. ಚೇತನ ಒಳಗೊಂದು ಚೈತನ್ಯ ಇದೆ. ಮತ್ತು ಧೃತಿ ಅಂತ, ಧೃತಿ ಅಂದರೆ ಧೈರ್ಯ ಅಂತ ಹೇಳ್ತೀವಲ್ಲ ಅರ್ಥ. ಧೈರ್ಯ ಅಂದರೆ ಇಲ್ಲಿ ಸ್ಥೈರ್ಯ ಅಂತ ತಗೊಳ್ಬೋದು, ಇರುವಿಕೆ ಅಂತ ಅರ್ಥ, ಅದಕ್ಕೆ ಸ್ಥಿರತೆ ಅಂತ. ಅಂದರೆ ಇರುವಿಕೆ ಅಂತ ಒಂದಿದೆ ಅಂತ, ಅಸ್ತಿತ್ವ ಅಂತ ಒಂದಿದೆ. ಇವೆಲ್ಲ ಏತತ್ ಕ್ಷೇತ್ರಂ ಸಮಾಸೇನ, ಸಂಕ್ಷಿಪ್ತವಾಗಿ ಹೇಳೋದಾದರೆ ಇವೆಲ್ಲ ಸೇರಿದ್ದು ಕ್ಷೇತ್ರ ಅಂತ.
ಓಕೆ ಹ್ಞೂ
ಇಷ್ಟೇನಾ ಅಂದರೆ ಇನ್ನೂ ಸೂಕ್ಷ್ಮಕ್ಕೆ ಹೋಗ್ಬೋದು, ಇನ್ನೂ ಏನೇನೋ ಇದೆ ಅಂತ ಅದರ ಒಳಗೆ ಅದರ ಒಳಗೆ ಅದರ ಒಳಗೆ ಅಂತ ಹೋಗ್ತಾ ಹೋಗ್ ಹೋಗೋದಕ್ಕೆ ಬರುತ್ತೆ. ಈಗ ಪಂಚಭೂತಗಳು ಅಂತಂದಾಗ ಈ ಪಂಚಭೂತಗಳು ಈಗ ಅದರಲ್ಲಿ ಜಲ ಅಂತ ಬಂದರೆ ಅದು ರಕ್ತನಾಳಗಳಾಗಿರ್ಬೋದು, ಇನ್ನೇನೋ ರಕ್ತ ರಕ್ತ ಆಗಿರ್ಬೋದು, ಇನ್ನೇನೋ ಆಗಿರ್ಬೋದು, ಇಂಥದ್ದು. ಹಾಗೆ ಬೇಕಷ್ಟು. ವಾಯು ಅಂತ ಅಂದಾಗ ಗಾಳಿ ಅಂತ ಒಂದೇ ಹೇಳ್ತೇವೆ, ಅದರಲ್ಲಿ ಐದು ತರಹದ ವಾಯು ಇದೆ ಅಂತ ಹೇಳ್ತೇವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತ ಐದು ಪಂಚಪ್ರಾಣಗಳು ಅಂತ ಕರೀತಾರೆ. ಅದನ್ನು ಇನ್ನೂ ವಿಸ್ತಾರಕ್ಕೆ ಹೋಗಿ ದಶಪ್ರಾಣಗಳು ಅಂತ ಕರೀತಾರೆ, ಹತ್ತಿದೆ ಅದು ಅಂತ ಕರೀತಾರೆ. ಹೀಗೆ ಇದರಲ್ಲೇ ಎಷ್ಟೋ ವಿಭಾಗಗಳನ್ನು ಅವತ್ತೇ ಮಾಡಿದ್ದಾರೆ. ವಿಜ್ಞಾನವೂ ಇವತ್ತು ಇದರಲ್ಲಿ ಇನ್ನೂ ಎಷ್ಟೋ ವಿಭಾಗಗಳನ್ನು ಗುರುತಿಸುತ್ತೆ. ಜೀರ್ಣಾಂಗ ವ್ಯೂಹ ಅಂತ ಹೇಳ್ಬೋದು, ರಕ್ತ ಪರಿಚಾಲನಾಂಗ ವ್ಯೂಹ ಅಂತ ಹೇಳ್ಬೋದು, ಮೆದುಳು ಅಂತ ಹೇಳ್ಬೋದು, ಕಿಡ್ನಿ ಅಂತ ಹೇಳ್ಬೋದು, ಹೀಗೆ ಏನೇನು ಒಟ್ಟು. ಅಂದರೆ ಇದನ್ನು ಇನ್ನೂ ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಹಲವು ತರಹದಲ್ಲಿ ನೋಡ್ತಾ ಹೋದಾಗ, ಬೇರೆ ಬೇರೆ ಲೇಯರ್ನಲ್ಲಿ ನೋಡ್ತಾ ಹೋದಾಗ ಇನ್ನೂ ಎಷ್ಟೋ ಬರುತ್ತೆ. ಸಪ್ತಧಾತುಗಳಿವೆ, ಸಪ್ತಧಾತುಗಳಿಂದ ಆದದ್ದು ಶರೀರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹೀಗೆ ಎಷ್ಟೋ ತರಹದಲ್ಲಿ ಇದನ್ನು ನೋಡ್ಬೋದು, ಸೂಕ್ಷ್ಮಕ್ಕೆ ಹೋಗ್ಬೋದು. ಆದರೆ ಸಮಾಸೇನ ಸಂಕ್ಷೇಪವಾಗಿ ಹೇಳೋದಾದರೆ ಇವಿಷ್ಟು ಇರೋದು ಕ್ಷೇತ್ರ ಅಂತ ಹೇಳ್ದ.
ಓಕೆ, ಸೊ ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗದ ಮತ್ತೊಂದು ಸಂಚಿಕೆಯನ್ನು ನಾವು ಮಾತಾಡಿದ್ವಿ. ಎಷ್ಟು ಸೂಕ್ಷ್ಮವಾಗಿ ಮತ್ತು ಎಷ್ಟು ಆಳವಾಗಿ ದೇಹವನ್ನು ಅರ್ಥ ಮಾಡ್ಕೊಂಡಿದ್ರು ಆಗಿನ ಟೈಮಲ್ಲಿ ಅಂತ ಗೊತ್ತಾಗುತ್ತೆ, ಅಥವಾ ಕೃಷ್ಣ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಗೊತ್ತಾಗುತ್ತೆ. ಸೊ ಮುಂದಿನ ಭಾಗದಲ್ಲಿ ಬಹುಶಃ ಇನ್ನೂ ಒಂದಷ್ಟು ವಿಸ್ತಾರ ಆಗುತ್ತೆ ಅನಿಸುತ್ತೆ. ಕ್ಷೇತ್ರದ ಬಗ್ಗೆ ಮಾತಾಡೋದು, ಕ್ಷೇತ್ರಜ್ಞನ ಬಗ್ಗೆ ಏನು ಕೃಷ್ಣ ಹೇಳ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇಷ್ಟು ವಿಚಾರಗಳ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ ವಿದ್ವಾನ್ jagadisha sharma sampa ಸರ್ಗೆ ಸರ್ ತುಂಬ ತುಂಬ ಧನ್ಯವಾದ. Thank you very much ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕೆ. ಮಹಾಭಾರತ ರಹಸ್ಯಗಳನ್ನ ತಿಳ್ಕೊಳ್ತಾ ಇದ್ದೀವಿ. ಇದು ನನಗನ್ಸುತ್ತೆ, ನನ್ನ ಪರ್ಸ್ನಲ್ ಒಪಿನಿಯನ್ ಏನಂತಂದರೆ, ಒಂದು ಸಲ ನೋಡಿದಾಗ ಅರ್ಥ ಆಗುತ್ತೆ, ಆದರೆ ಮನಸ್ಸಲ್ಲಿ ನಿಮಗೆ ಅದು ಇಳಿಬೇಕು ಉಳಿಬೇಕು ಅಂದರೆ ಅದನ್ನು ಮತ್ತೊಂದು ಸಲ ನೋಡಬೇಕಂತ ಅನಿಸುತ್ತೆ. ಸೊ ಹೀಗಾಗಿ ಯಾರು ಇಲ್ಲಿವರೆಗೆ ಬಂದಿದ್ರೋ ಮತ್ತೊಂದು ಸಲ ಫಸ್ಟಿಂದ ನೀವು ನೋಡ್ಕೊಂಡು ಬನ್ನಿ, ಅಥವಾ ಹೊಸದಾಗಿ ಯಾರು ನೋಡ್ತಾ ಇದ್ರೆ ಅವ್ರು ಖಂಡಿತ ಫಸ್ಟಿಂದ ನೋಡಿ ಅಂತ ಹೇಳ್ತೀನಿ. ನಾನು ಕೂಡ ಅವಾಗ ಅವಾಗ ರೀವಿಸಿಟ್ ಮಾಡ್ತಾನೆ ಇರ್ತೀನಿ, ಯಾಕಂದರೆ ಏನೋ ಒಂದು ಹೊಸದು ಸಿಗುತ್ತೆ ಅಂತ ಅನಿಸುತ್ತೆ. ಸೊ ಆ ಥರ ಹೇಳ್ತಾ ಮುನ್ನೂರನೇ ಎಪಿಸೋಡ್ ಹತ್ತಿರ ಬರ್ತಾ ಇರೋದ್ರಿಂದ ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ದಯವಿಟ್ಟು ತಿಳಿಸಿ, ಅನುಮಾನಗಳಿದ್ದರೆ ತಿಳಿಸಿ, ನಿಮ್ಮ ಆಕ್ಷೇಪಣೆಗಳಿದ್ದರೆ ಅದನ್ನು ಕೂಡ ತಿಳಿಸಿ. ಎಲ್ಲವನ್ನೂ ಕೂಡ ಮುನ್ನೂರನೇ ವಿಶೇಷ ಸಂಚಿಕೆಯಲ್ಲಿ ಅಡ್ರೆಸ್ ಮಾಡ್ತೀವಿ, ಅದಕ್ಕೆ ಸರ್ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಯಾವಾಗಲೂ ಹೇಳೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಒಂದಷ್ಟು ಜನರು ರೀಚ್ ಆಗುತ್ತೆ, ಮತ್ತು ನಿಮ್ಮ ಈ ವಿಡಿಯೋಗಳನ್ನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.